Hi friends, welcome to my channel All in One. ಇವತ್ತು ನಾನು ಸೌತೆಕಾಯಿ ಕರೆಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸೌತೆಕಾಯಿಯನ್ನು ತಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ತಿರುಳನ್ನು ತೆಕ್ಕೊಂಡು ತುರ್ಕೋಬೇಕಾಗತ್ತೆ. ಈಗ ನಾನು ತುರ್ಕೊಂಡಿದ್ದೀನಿ ಇದನ್ನು. ಈಗ ತುರ್ಕೊಂಡಿರೋ ಸೌತೆಕಾಯಿಯಿಂದ ನಾವು ರಸ ತೆಕ್ಕೊಳ್ಬೇಕಾಗತ್ತೆ. ಈ ಸೌತೆಕಾಯಿ ತುರ್ಕೊಂಡಿರೋದನ್ನು ಹಿಂಡಿ ಹಿಂಡಿ ಮಾಡಿದಾಗ ಅದು ಚೆನ್ನಾಗಿ ಹಿಂಡಬೇಕು, ಅವಾಗ ರಸ ಬರುತ್ತೆ. ನೋಡಿ, ಇಷ್ಟು ರಸ ಬಂದಿದೆ. ಈಗ ನಾವು ಇದನ್ನು ಕಾಸ್ಕೋಬೇಕು. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಲೋಟ ಸೌತೆಕಾಯಿ ರಸವನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು 4 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಯಾವ ಲೋಟದಲ್ಲಿ ಸೌತೆಕಾಯಿ ರಸ ತಗೊಂಡಿದ್ದೀರೋ ಆ ಅಳತೆಯಲ್ಲೇ 4 ಲೋಟ ನೀರನ್ನು ಹಾಕಬೇಕಾಗತ್ತೆ. ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು. ಈಗ ಇದಕ್ಕೆ ನಾನು 1 ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಅರ್ಧ ಚಮಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು ಇದು. 1 ಸ್ಪೂನ್ ಜೀರಿಗೆ ಮತ್ತು 1 ಸ್ಪೂನ್ ಎಳ್ಳನ್ನು ಹಾಕಿ ಕುದಿಸ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ. ಈಗ ನಾನು ಇದಕ್ಕೆ ಅರ್ಧ kg ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಒಂದೇ ಸಲ ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕಬಾರ್ದು, ಗಂಟಾಗಿಬಿಡತ್ತೆ. ಆಮೇಲೆ ಹಾಕಿದ ಕೂಡಲೇ ತೊಳಸ್ತಾ ಇರಬೇಕು. ಒಂದು 3ರಿಂದ 4 ನಿಮಿಷ ಇದನ್ನು ತೊಳಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಂಟಾಗಿಬಿಡತ್ತೆ. ಗಂಟಾಗದೇ ಇರೋ ರೀತಿ ನಾವು ತಿರುಗಿಸ್ತಾನೆ ಇರಬೇಕು.
ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿ ಇದನ್ನು 5 ನಿಮಿಷ ಹಾಗೆ ಇಡಬೇಕು. ಆಮೇಲೆ ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಗಂಟು ಇಲ್ಲದೆ ಇರೋ ಥರ ನಾದ್ಕೊಂಡು ಉಂಡೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು ಮೊಟ್ಟು ತಗೊಂಡು ಇದರಿಂದ ನಾವು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ.
ನೋಡಿ, ನಾನು ಈ ಸೈಜ್ನ ತಾಳಿ ತಗೊಂಡಿದ್ದೀನಿ. ಈಗ ಮಟ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಳಿ, ಇಲ್ಲಾಂದರೆ ಹಿಟ್ಟು ಹಿಡ್ಕೊಂಡು ಬಿಡತ್ತೆ. ಗ್ಯಾಪ್ ಇಲ್ಲದೆ ಇರೋ ಥರ ಹಿಟ್ಟನ್ನು ತುಂಬ್ಕೊಳ್ಬೇಕು. ಈಗ ನೋಡಿ, ಹಿಟ್ಟು ತುಂಬಿದ್ದೀನಿ. ಈಗ ನಾವು ಇದನ್ನು ಮುಚ್ಚಳವನ್ನು ಹಾಕ್ಕೋಬೇಕು. ಈಗ ರೆಡಿ ಇದೆ. ನೋಡಿ, ಎಣ್ಣೆ ಬಂಡಿಗೆ ನಾವು ಮಟ್ಟಿನಿಂದ ಹಿಟ್ಟನ್ನು ಒತ್ತಬೇಕು. ಈಗ ಬೀಳ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಬಿಡಬೇಕು. ನೋಡಿ, ಎಣ್ಣೆ ಫುಲ್ ಕಾದಿದೆ. ಈಗ ಅದು ಬೆಂದ ಮೇಲೆ ಅದನ್ನು ತೆಗಿಬೇಕು. ಎಣ್ಣೆ ಸೌಂಡ್ ಕಡಿಮೆ ಆಗಿದೆ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಈಗ ಬೆಂದಿದೆ ಇದು. ಈಗ ನಾನು ಇದನ್ನು ತೆಗಿತಾ ಇದ್ದೀನಿ. ಈಗ ನೋಡಿ, ಗರಿಗರಿಯಾದ ಸೌತೆಕಾಯಿ ಕರೆ ರೆಡಿಯಾಗಿದೆ. ನೋಡಿ, ಹೇಗೆ ಸೌಂಡ್ ಬರುತ್ತೆ ಕರಂ ಕುರುಮ್ ಅಂತ ತೋರಿಸ್ತೀನಿ, ಕೇಳಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. Thank you.